ಸೇನೆಯಲ್ಲಿ ಇಪ್ಪತ್ತೆರಡು ವರ್ಷಗಳ ಕಾಲ ಸಾರ್ಥಕ ಸೇವೆ ಸಲ್ಲಿಸಿ ಸೇವಾ ನಿವೃತ್ತರಾದ ವೀರಯೋಧ ಕುರ್ನೇನಹಳ್ಳಿ ಅನಂತ ಅವರು ಹುಟ್ಟೂರಿಗೆ ಆಗಮಿಸಿದಾಗ ಹರಿಹರಪುರ, ಕುರ್ನೇನಹಳ್ಳಿ ಹಾಗೂ ಮಾದಿ ಕ್ಯಾಚಮನಹಳ್ಳಿ ಗ್ರಾಮಗಳ ನೂರಾರು ಜನರ ಗ್ರಾಮಗಳು ಹಾಗೆಯೇ ಯುವ ಜನರು ಹೃದಯ ಸ್ಪರ್ಶಿಯಾಗಿ ಸ್ವಾಗತಿಸಿ ಗ್ರಾಮಕ್ಕೆ ಬರಮಾಡಿಕೊಂಡ್ರು. ಈ ವೇಳೆ ಅಲಂಕರಿಸಿದ ಸಿಂಗರಿಸಿದ ತೆರೆದ ವಾಹನದಲ್ಲಿ ವೀರಯೋಧ ಕೆಆರ್ ಅನಂತು ಅವರನ್ನ ಗ್ರಾಮದ ರಸ್ತೆಯಲ್ಲಿ ಮೆರವಣಿಗೆ ಮಾಡಿ ಅಭಿನಂದಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಪಟಾಕಿಯನ್ನ ಸಿಡಿಸಿ, ಮೈಸೂರು ಪೇಟ ತೊಡಿಸಿ, ಶಾಲು ಹೊದಿಸಿ, ಕೇಕ್ ಕತ್ತರಿಸಿ ಸಂಭ್ರಮಿಸಲಾಯಿತು. ಈ ವೇಳೆ ಗ್ರಾಮದ ಮುಖಂಡರಾದ ನವೀನ್, ಬಲರಾಮೇಗೌಡ, ಶ್ರೀನಿವಾಸ್, ಮೋಹನ್ ಕುಮಾರ್, ಲಕ್ಷ್ಮೀ ಪ್ರಸನ್ನ, ಹರೀಶ್ ಕೃಷ್ಣಗೌಡ, ರಾಮೇಗೌಡ ಸೇರಿದಂತೆ ನೂರಾರು ಯುವಕರು ವೀರಯೋಧ ಅನಂತು ಅವರ ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ನಮ್ಮ ಊರಿನ ಯುವಕ ಶ್ರೀಯುತ ಅನಂತರವರು ಸುಮಾರು ಇಪ್ಪತ್ತೆರಡು ವರ್ಷಗಳ ಕಾಲ ಆರ್ಮಿಯಲ್ಲಿ ಸೇವೆಯನ್ನು ಸಲ್ಲಿಸಿ ಇದೀಗ ಅಂದರೆ ಮೊನ್ನೆ ತಾನೇ ಸೇವೆಯಿಂದ ನಿವೃತ್ತಿಯನ್ನು ಒಂದು ಗ್ರಾಮಕ್ಕೆ ಆಗಮಿಸಿದಾಗ ಗ್ರಾಮದಲ್ಲಿ ನಾವು ಅವರನ್ನು ದ್ವಾರ ಊರಿನ ಹೆಬ್ಬಾಗಿಲಿನಲ್ಲಿ ಸ್ವಾಗತಿಸಿ ಗ್ರಾಮದ ಎಲ್ಲ ಮುಖಂಡರ ಸಮೇತ ರೋಡ್ ಶೋವನ್ನು ಮಾಡಿ ಅವರಿಗೆ ಕೇಕನ್ನು ಕತ್ತರಿಸಿ ಸನ್ಮಾನ ಮಾಡುವುದರೊಂದಿಗೆ ಅವರಿಗೆ ನಾವು ದೇಶದ ಸೇವೆ ಸಲ್ಲಿಸಿರುವಂಥ ಒಬ್ಬ ಯೋಧನಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಿರ್ತೀವಿ. ಅವರ ಕುಟುಂಬಕ್ಕೆ ಇನ್ನೂ ಹೆಚ್ಚಿನ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಗ್ರಾಮಸ್ಥರ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ. ನಮ್ಮ ಊರಿನ ಯುವಕ ಶ್ರೀಯುತ ಅನಂತರವರು ಸುಮಾರು ಇಪ್ಪತ್ತೆರಡು ವರ್ಷಗಳ ಕಾಲ ಆರ್ಮಿಯಲ್ಲಿ ಸೇವೆಯನ್ನು ಸಲ್ಲಿಸಿ ಇದೀಗ ಅಂದರೆ ಮೊನ್ನೆ ತಾನೇ ಸೇವೆಯಿಂದ ನಿವೃತ್ತಿಯನ್ನು ಒಂದು ಗ್ರಾಮಕ್ಕೆ ಆಗಮಿಸಿದಾಗ ಗ್ರಾಮದಲ್ಲಿ ನಾವು.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.